ನಮ್ಗೆ ಹಂಗೆ ವೈಯಕ್ತಿಕವಾಗಿರ್ತಕ್ಕಂಥ ಕೆಲಸ ಕಾರ್ಯಗಳು ಸಾಕಷ್ಟು ಇರ್ತಾವೆ. ದುಡಿಮೆ, ಹಂಗೆ ಬದುಕು ಇದ್ರಾಗ ಇರ್ತೈತಿ. ಇದ್ರ ಜೊತೆಗೆ ನಮಗೆ ಭಾಷೆ ಕೊಟ್ಟಿರ್ತಕ್ಕಂಥ ತಾಯಿ ಕನ್ನಡಮ್ಮ. ಅದೇ ಭಾಷೆ ನಮಗಿಲ್ಲದೆ ಇದ್ದರೆ ನಾವು ಯಾರಿಗೂ ಪರಿಚಯ ಆಕ್ಕಿದ್ದಿಲ್ಲ, ಸುಮ್ಮ ಮೂಕರಾಗಿ ಅಡ್ಡಾಡ್ತಿದ್ವಿ. ಅಂಥ ಸತ್ವಯುತವಾಗಿರ್ತಕ್ಕಂಥ ಭಾಷೆಯನ್ನು ಕೊಟ್ಟಿರ್ತಕ್ಕಂಥ ಕನ್ನಡ ಮಹಾಮಾತೆಯ ಒಂದು ತೇರು ಎಳಿತಕ್ಕಂಥ ಕಾರ್ಯಕ್ರಮ ಇವತ್ತು.
ಸಾವಿರಾರು ವರ್ಷಗಳ ಸುದೀರ್ಘ ಇತಿಹಾಸವನ್ನು ಹೊಂದಿರತಕ್ಕಂಥ ಭಾಷೆಯ ಒಂದು ಹೆಮ್ಮೆಯ ಸಮ್ಮೇಳನ ಕಾರ್ಯಕ್ರಮದಲ್ಲಿ ನಾವು ನೀವು ಭಾಗಿಯಾಗಿದ್ದೀವಿ. ಇದು ನಮ್ಮ ಪುಣ್ಯ. ಇದರಲ್ಲಿ ಭಾಗವಹಿಸುವುದೇ ನಮ್ಮೆಲ್ಲರಿಗೂ ಒಂದು ಹೆಮ್ಮೆ.
ನಮ್ಮ ಸಾಹಿತ್ಯ ಪರಿಷತ್ತಿಗೆ ಒಂದು ಲೀಸ್ ಆಗಿ ಕೊಟ್ಟಂತ ಒಂದು 1 ಎಕರೆ 11 ಗುಂಟೆ, ಅದನ್ನ ನಮ್ಮ ಒಂದು ಸಾಹಿತ್ಯ ಪರಿಷತ್ ಹೆಸರಲ್ಲಿ ಅದನ್ನ ಲೀಸ್ ಮುಂದುವರಿಸಿಲ್ಲ. ಇದ್ರ ಸಲುವಾಗಿ ನಾವು 3 ವರ್ಷದ ಹೋರಾಟ ಮಾಡ್ತಾ ಇದ್ದೀವಿ. ಆ ಒಂದು ಲೀಸನ್ನು ಸದ್ಯಕ್ಕೆ ಮಾನ್ಯ ಜಿಲ್ಲಾ ಉಸ್ತುವಾರಿ ಸಚಿವರು ಬೇಗನೆ ಒಂದೇ ತಿಂಗಳೊಳಗ ನಮ್ಮ ಜಿಲ್ಲಾ ಏನೋ ಒಂದು ಕೇಂದ್ರ ಪರಿಷತ್ತಿನ ಹೆಸರಿಗೆ ಅದನ್ನ ಮಂಜೂರು ಮಾಡಿಕೊಡ್ಲಿಕ್ಕೆ ಪ್ರಾಮಾಣಿಕವಾದಂತ ಪ್ರಯತ್ನ ಮಾಡಬೇಕು. ಈಗಾಗಲೇ ಅವರ ಕಚೇರಿಗೆ ಹೋಗಿ ನಾವೆಲ್ಲ ಪತ್ರ ಕೊಟ್ಟು ಬಂದೇವೆ. ಅದಕ್ಕೆ ಇನ್ನೂ ಅವ್ರದ್ದು ಉತ್ತರ ಬಂದಿಲ್ಲ.